ಯಾ ಪಲ್ಲವಿ, ಬಾರಲ್ಲೇ, ದೌಡ್ ದೌಡ್ ಹೋಗೋಣ. ನಿಮ್ಮ ಶರದೊಡವ ಯಾಕ ಬಾ ಅಂತ ಹೇಳಿ ಕಳ್ಸಾಳ, ನಿಂತ ಬಿಟ್ಟಲ್ಲ ಯಾಕ? ಯವ್ವ, ನಾನ್ ಯಾಕೆ ಬರ್ಬೇಕ? ನೀ ಒಬ್ಬಾಕಿ ಹೋಗ್ಬೆ. ನಾನು ಆಕಿ ಪಿಂಕಿ ಕರೆಯತ್ತಾಳ, ಆಕಿ ಜೋಡಿ ಆಟ ಆಡ್ತಾನಿ. ಅಯ್ಯೋ, ಎದಕ್ಕ ಕರೆಯಾಕತ್ತಾಳ? ಬಾರ್ರೆ ಯವ್ವ, ನಾ ಒಬ್ಬಾಕಿ ಏನ್ ಹೋಗ್ಲಿ, ಇಬ್ರು ಕೂಡ ಹೋಗ್ಬರ್ನ್ ಬಾ. ಏನಾರ ತಿನ್ನಾಕ ಕೊಡ್ತಾಳ, ಬಾರಲ್ಲಿ ನಿನಗೆ. ನಂಗೇನು ತಿನ್ನಾಕ ಬೇಡ. ನಾನು ಆಟ ಆಡಕ್ ಹೋಗ್ತೀನಂದ್ರು ನನ್ ಮಾತ ಕೇಳುವಲ್ಲಿ ನೀನು. ನಾವಲ್ಲೇ, ನೀವು ಒಬ್ಬಾಕಿ ಹೋಗಿ ಬರೋಗ. ಅಯ್ಯೋ ಅಯ್ಯ, ಅಲ್ಲ, ಏನ್ ಅಂತ ಆಟ ಆಡ್ತೀರಿ ನೀವು? ನಮಗ ಆಡಕ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಬರೇ ಜಗಳ ಮಾಡೋದ ಗೊತ್ತೈತಿ. ಮತ್ ನಿಮ್ ಜಗಳ ಬಗ್ಗೆ ಹರಿಸ್ಕೊಳಕ ನಾ ಮಾತಾಡೋದ್ ಬಿಟ್ಟು ಬರ್ಬೇಕಲ್ಲಿ. ಅಪರೂಪಕ್ಕ ನಿಮ್ಮಮ್ಮ ಏನೇ ಹಾಳಾಗಿ ಹೋಗೈತತ್ತಾಗ ಅಂತ ಹೇಳಿ ನಾನು ಶಾರಕ್ಕನ ಮನೆಗೆ ಹೊಂಟಾನಿ. ನಿಂದ ನೋಡಿದ್ರೆ ದೊಡ್ಡ ಕಿಡ್ಡಿ. ಮತ್ 5 ನಿಮಿಷಕ್ಕೆ ಯವ್ವ ನನಗ್ ಪಿಂಕ್ ಹೊಡದ್ಲು ಅಂತ ಮತ್ ನೀನ ಓಡೋಡಿ ಓಡೋಡಿ ಬರ್ತಿದ್ದೆ ನನ್ನ ಹಿಂತೆಲಿ. ಅದಕ್ಕೆ ಈಗ ಹೇಳಾಕತ್ತಾನಿ, ಬಾ, ಅಲ್ಲೇ ದೊಡ್ಡ ಮಾರ್ ಮನಿಗೆ ಹೋಗು, ಇಬ್ರು ಕೂಡ ಅಲ್ಲೇ ಕುಂತ ಒಂದಿಷ್ಟು ಹೊತ್ತು ಬರೋಣ. ನಾನು ಹಂಗ ಅನ್ನಂಗಿಲ್ಲ ತಗೋ. ನಾ ಏನು ಜಗಳ ಮಾಡಂಗಿಲ್ಲ, ಚಂತೆಗೆ ಆಟ ಆಡಿ ಬರ್ತಾನಿ. ಆಯ್ತು ಹೋಗ್. ನೀ ಎಲ್ಲಿ ನನ್ನ ಮಾತು ಕೇಳ್ತಿದಿ? ಆಕಿಗೆ ನಿನಗ ಬಂತ ಅಂದ್ರೆ ನೀನ ಕಿತ್ತೋಡಿ ಬರ್ತಿದಿ. ನಾ ಎಲ್ಲಿ ಹೋಗಿರ್ತೀನಿ ನೋಡ, ಶಾರಕರ್ ಮನ್ಯಾಗ ಇರ್ತಾನೆ. ಆಟ ಆಡಿ ಅಲ್ಲಿಗೆ ಬಾ ಹಂಗಾರ, ಇಲ್ಲ ಮನಿಗೆ ಹೋಗಿರ್ತಾನೆ. ಹ್ಞೂ ಆತವ, ನಾನು ಹೋಗ್ತೇನೆ ಹಂಗಾರ ಆಟ ಆಡಕ. ನಿಮ್ಮಪ್ಪ ಬಂದಂದ್ರ ಮತ್ ಕರ್ಯಾಕ್ ಬರ್ಲಿ. ಹ್ಞೂ ಆಯ್ತು ತಗೋ, ಬರ್ತಾನೆ.
ಎಲೇ ಗೌರಿ, ಏನ್ ಹೊಂಟಿ?
ವಾ ಮಲ್ಲಕ್ಕ, ಏ ನೀ ಏನ್ ಮಾಡಕತ್ತಿ ಇಲ್ಲೇ ಸಂತೆ ನಿಂತ್ಕೊಂಡ?
ಎಲ್ಲ ಬೆಂಡ್ಲಿ, ನಾ ಏನ್ ಮಾಡ್ಲಿಲ್ಲ ಸಂತೆ ನಿಂತ್ಕೊಂಡ? ನಾ ಏನ್ ಮಾಡಕತ್ತಿಲ್ಲ, ನಾನು ಹಂಗ ಬನ್ನಿ. ಹೌದು, ನೀ ಏನ್ ಈ ಕಡೆ ಹೊಂಟಿದಿ?
ಯವ್ವ, ಶಾರಕ್ಕ ಬಾ ಅಂತ ಹೇಳಿ ಫೋನ್ ಮಾಡಿದ್ಲವ ನಿನ್ನೆ. ನಿನ್ನೆ ಹೋಗಕ್ಕಾಗ್ಲಿಲ್ಲ, ಇವತ್ ಖಾಲಿ ಇದ್ನಲ್ಲ, ಇವತ್ತ ಹೊಂಟನ್ ನೋಡ್ ನಾನು. ಹೌದು, ಆತನ ಹೊರೆ ಎಲ್ಲ.
ಅಯ್ಯೋ, ಏನ್ ಮಾಡ್ತೀಯ ಬಿಡಲೆ, ಹೊರೆ ಹೊರೆ ಸಾಕಾಗಿ ಹೋಗೈತಿ. ಹೌದು, ಶರತ್ತರ ಮನೆಗೆ ಹೊಂಟಿ ನಂಗಾರ? ಅಯ್ಯ, ಒಂದಿಟ ಕಲ್ಲ ಹೋಗಿ ನಮ್ಮ ಮನೆ ಕಡೆ ಬಂದ್ ಹೋಗಣ.
ಯಾಕ, ಏನೈತಿ ಕಲ್ಲವಂದು ನಿಂದು? ಏನ್ ನಡ್ಸಿರಿ? ಯಾಕ ಕಲ್ಲವ್ ಬಾ ಅನ್ನಕತ್ತಿಯಲ್ಲ?
ಯವ್ವ, ನಾವೇನ್ ನಡ್ಸಕ್ ಹೋಗೋಣ? ಕಲ್ಲವ ನಾನು ಕೂಡ ನಮ್ದೇನು ನಡ್ಸೋದಿಲ್ಲ, ಏನ್ ಕೊಡೋದಿಲ್ಲ, ತಗೊಳೋದಿಲ್ಲ, ಏನಿಲ್ಲ. ಹಂಗ ಬಾ ಅಂತ ಹೇಳ ಅಂತ ಹೇಳಿದೆ ನಾನು.
ಹಂಗ ನೀ ಒಳೆ ಕರ್ದಿ, ಹಂಗ ಆಕೆ ಒಳೆ ಬಂದಾಳ. ಏನಾರ ಇಬ್ಬರದು ಕೆಲಸ ಏನಾರ ಇದ್ದಿದ್ದತ್ತ, ಅದಕ್ಕ ಹಂಗ ಮಾತಾಡಕತ್ತಿದಿ. ಆಯ್ತು, ಹೊಕ್ಕೆ ನಾನು.
ಏ, ಮತ್ ಮರಿ ಬೇಡಲೇ, ಬಾ ಅಂತ ಹೇಳಕ್ಕಿಗಟ.
ಯವ್ವ, ತಗೋ ಹೇಳ್ತಾನೆ, ಎದಕ್ ಬಡ್ಕೊಳಕತ್ತಿದಿ? ಹೌದು, ನಿನ್ ಸೊಸಿ ಕಾಣವಳ, ಒಳಗದಾಳನ?
ಆಕೆ ಯಾಕೆ ಇರ್ತಾಳ? ಟಿವಿ ಮುಂದೆ ರಿಮೋಟ್ ಒತ್ತಕೋತ ಕುಂತಾಳ. ಟಿವಿ ಬಿಟ್ರೆ ಫೋನ್ ಒತ್ತೋದು, ಫೋನ್ ಬಿಟ್ರೆ ಟಿವಿ ಒತ್ತೋದು, ಅವೇಡ ಕೆಲಸಕ್ಕೆ.
ಕೇಳಿಸ್ಕೊಂಡು ಬಂದ್ಗಿಂದಳ ಮಲ್ಲವ್ವ ನಿನ್ ಸೊಸಿ. ಮತ್ತ ನೋಡು, ಹೊಟ್ಟೆ ಕುಳು ಬೆಟ್ಟಾಗಕ್ಕಿಲ್ಲ.
ಅದ್ ಮಾತ್ರ ಕರೇನ ಬಿಡು. ಆಕೆ ನನ್ನ ಮುಂದೆ ಸಾವಿರ ಮಂದಿ ಮುಂದೆ ಸಾವಿರ ಮಾತಾಡಿ ಬಂದ್ರು ನಡೀತೈತಿ. ಆ ಬೆಂಡ್ಲಿದ್ ನಾನು ಯಾರ್ದು ಮುಂದೆ ಏನು ಮಾತಾಡೋಂಗಿಲ್ಲ.
ಯವ್ವ, ನಿನ್ ಕೂಡಿಲ್ಲೇ ಮಾತಾಡ್ಕೊಂತ ನಿಂತ ತಾಸಳೆ ಆತು. ನಮ್ಮ ಅತ್ತಿ ಎಲ್ಲೇ ಹೋಗ್ಯಾಳಂತ ನಾನು ಹಂಗ ಅಡ್ಡಾಡ್ಕೊಂತ ಹೊಂಟಾನಿ. ಮತ್ ಬಂತಂದ ಅದು ವಟ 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 ಹಸ್ತತಿ. ಹೋಗಿ ಬರ್ತಾನ ತಡೀವ.
ಯವ್ವ, ಇವ್ರದ್ರ ಏನ್ ಹೊಕ್ಕಾಟ ಯವ್ವ? ಪಾರ ಒಂದು, ಈಕಿ ಗೌರಿದು, ಈಕಿ ಶಾರ ಒಂದು. ಅಯ್ಯ, ಏಟ್ ಹೊಕ್ಕಾಡ್ತಾರ ಏನೈತೆ? ಈ ಶಾರ ಒಂದ್ ಸೊಸಿ ಇಲ್ಲ ಮನ್ಯಾಗ, ಎಲ್ಲ ಆಡ್ಕೊಳಕ ಆಕಿ ಮನೆಗೆ ಹೊಂಟಾಳನೇಕಿ. ಬಿಡಾಡಿ ಊರ್ ಬಿಡಾಡಿ.
ಅತ್ತಿಯರೇ, ಅರ್ಬಿ ನೆನಿ ಇಟ್ಟು ಯಾವತ್ತಾತ್ರಿ? ಒಗಿತೀರೇನಿಲ್ಲ ಇವತ್ತವಕುನ? ಅಲ್ಲೇ ಬಿಸಿಲಾಗ ಎಲ್ಲ ಒಣಗಿ ಹೊಟ್ಟ ನೋಡ್ರಿ ಅರಿವಿ ಅವು.
ಈ ಹಾಳಾದ್ ಸೊಸಿ ಯವ್ವ, ಮಾರಿ ಚಂದ ನೋಡಿ ಮಾಡ್ಕೊಂಡ್ ಬಂದನ ಬಾಡೆ ಊರ್ ಬಾಡೆ. ಆಚಿ ಈ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡುದ್ರ ಇದ್ರ ಹೆಣ ಎತ್ಲಿದನ. ನಾ ಇರು ಮಟ ಅಟ್ಟ ಇವ್ ಕೂಳ್ ಬೆಟ್ಟಕತಿ. ನಾ ಇಲ್ಲದ ಕಾಲಕ್ಕೆ ಸಗಣಿನ ತಿಂತಾರೆ ಇವ್ರು.
ಅತ್ತಿಯರೇ, ಬಾಳ ವಟ ವಟ ಅನ್ನಕ್ ಹೋಗ್ಬೇಡ್ರಿ, ಬರ್ರಿ. ನಂದಿನ್ನ ಬಾಳ ಕೆಲಸ ಐತಿ, ಬಡ ಬಡ ಅರ್ಬಿ ಹೋಗಿ ಬರೆಯೋಕುನ.
ಬಿಡಾಡಿ ಊರ್ ಬಿಡಾಡಿ, ಏಸ್ ವರ್ಷದಿಂದ ಕಾಕೊಂತ ಕುಂತಿದ್ದೆ, ಏನೈತೆ ನಮ್ಮ ಮನೆಗೆ ಇದಿಯಾಗಿ ಬರ್ಬೇಕಂತ ಹೇಳಿ ಹಾರ್ ಗಿಡಿಲಿ ಅತ್ತಾಗ ಯವ್ವ ಕಣ್ಣೆ ತೋರಿಸ್ತಾವನವನ ಸಿಗಬೇಕ. ಬಾಡೆ ಊರ್ ಬಾಡೆ ಅವನವನ ಎಲ್ಲಿ ಹೊಕ್ಕರು ಬಿಡುದಿಲ್ಲ ನೋಡವನ್. ಯವ್ವ ಹೊಕ್ಕಿನಿ, ಇನ್ನಾಟ್ ನಿಂತ್ರ ಮತ್ತೆ ಇಲ್ಲೇ ಅಂಗಳಕ ಬಂದು ಬಾಯ್ ಮಾಡ್ತಾಳ ನನ್ನ ಸೊಸಿ. ತಣ್ಣಗ ಯಾಕ ಒಳಗ ಕುಂತ ಬಾಯ್ ಮಾಡಕತ್ತಾಳ? ಇದ್ದಿದ್ ಮರ್ಯಾದೆ ಎಲ್ಲ ಕಳೆದು ಹೋಗಿದ್ದಿಲ್ಲ ಅಂದ್ರೆ ರಸ್ತೆಗೆ ಬಂದು. ಯವ್ವ ಇವತ್ತು ಎಷ್ಟೊತ್ತಿದ್ರು ಬರ್ತಾಳ ಗ್ಯಾರಂಟಿ ಅಂತ ಹೇಳಿ ಹೋಗ್ಯ ನನ್ನ ಮಗ ಹೊಲಕ್ಕ. ಈಕಿ ನೋಡಿದ್ರೆ ಇನ್ನ ಕಾಣುವಾಳ. ಇನ್ ಬರ್ತಾಳೋ ಏನ್ ಇವತ್ತಿನ ಕಾಗಿ ಹರಸ್ತಾಳ ನನ್ನ ಮಗಗ. ಎಲ್ಲಿ ಕಾಣುವಾಳ ಏನಿಲ್ಲ ನನ್ನಟ್ ಮುಂದ್ಕ ಸರ್ ನೋಡ್ತಾನೆ ಕಾಣಾತ. ಬಸ್ ಮೂರು ಬಸ್ ಬರೋ ಟೈಮ್ ಆತು, ಬರ್ಬೋದು ಈ ಬಸ್ಸಿಗೆ ಬರ್ತಾಳ ಆಕಿ ಬಂದ್ರ. ಹಾ ಹೌದನಕಿ ಅವರಪ್ಪ ಆಕಿ. ಹಾ ಪ್ರೀತಮ್ ಹೌದವ. ಹಾ ಬರಾಕತ್ಲಿಕ್ಕೆ ಬಿಡಾಡಿ ಊರ್ ಬಿಡಾಡಿ, ಬಡ ಬಡ ಹೋಗಿ ಮಕ್ಕೋತನ. ರೀ ರೀ ಅತ್ತಿಯರೇ ಅತ್ತಿಯರೇ, ಮನ್ಯಾಗ ಯಾರು ಕಾಣವಲ್ರಲ್ಲಪ್ಪ, ಎಲ್ಲಿ ಹೋಗ್ಯಾರ ಏನೈತಿ? ಮಂಜಕ್ಕ ನಿಟ ಕದ ಮುಂದಕ್ಕೆ ಮಾಡ್ಯಾರ ನೋಡ, ದೂಕ್ ಕದಾನ ಒಳಗಿರ್ಬೇಕು. ಹೌದಪ್ಪ, ಚಿಲ್ಕ ಹಾಕಿಲ್ಲ ಅವ್ರು ಒಳಗ. ನಮ್ಮ ಅತ್ತಿ ಅದಾರ ಏನೈತೆ? ತಡಿ ಒಳಗ ಹೋಗಿ ಓದಿರ್ತಾನೆ.
ಮಂಜಕ್ಕ ಇಲ್ಲಿ ನೋಡುವ, ನಿಮ್ಮ ಅತ್ತಿ ಏನಾರ ಅನ್ಲಿ, ನಿನ್ ಗಂಡ ಏನಾರ ಅನ್ಲಿ, ಯಾರಿಗೆ ಏನ್ ಅನ್ನಕ್ ಹೋಗ್ಬೇಡ. ಸುಮ್ಮನೆ ಯಾಕೆ ಗೊತ್ತೈತ್ನ? ಅಲ್ಲ, ಒಂದ್ ಮಾತು ಬರತ್ತಿ, ಒಂದ್ ಮಾತು ಹೋಕತಿ. ಏನ ಅಪರೂಪಕ್ಕೆ ಬಂದಿ ಅಂತ ನೀನು ಉಳ್ದಿದ್ದೆ, ಈಗ ಮತ್ತೆ ಅವ್ರು ಏನ್ರ ಅಂದ್ರ ಅಂತೇಳಿ ಹಂಗ ಯಾಕ ಹಿಂಗ ಯಾಕ ಅಂತ ಏನ್ ಅನ್ನಕ್ ಹೋಗ್ಬೇಡ. ಏನ ಅಂದ್ರೂ ಸುಮ್ಮನೆ ಇರು.
ಹ್ಮ್ ಆಯ್ತು ತಗೋಪ್ಪ, ನಾ ಏನು ಅನ್ನಕ್ ಹೋಗುದಿಲ್ಲ. ಯಪ್ಪ ಅತ್ತಿಯರು ಎಲ್ಲಿ ಕಾಣವಲ್ರ? ಅತ್ತಿಯರೇ ಅತ್ತಿಯರ, ಯಾರದು ಇಲ್ಲೇ ನನ್ನ ರೂಮ್ನ್ಯಾಗ ಮಕ್ಕೊಂಡನಿ? ಹಿಂಗ ಒಳಗ ಬರ್ರಟ, ಯಾರ ಅನ್ನೋದು ಗೊತ್ತಾಗವಲ್ದು. ಅಲ್ಲ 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 ಮುದುಕಿ, ಎಟ್ ಡೌ ಮಾಡಾಕತ್ತಿದಿ? ಆ ನಮ್ಮ ಅಪ್ಪನ ಕರ್ಕೊಂಡ್ ಬಂದನಂತೆ ಮತ್ತಟ ಡೌ ಮಾಡಾಕತ್ತ ಅವನು. ಅಲ್ಲ ಈಕಿಗೇನು ಬ್ಯಾನ್ ಆಗಿರ್ಬೇಕು? ಕಟ್ಟಿಗೆ ಇದ್ದಂಗ ಅದಾಳು, ಎರಡ್ ಮೂರು ಆಳಿನ ಹಾರೆ ಮಾಡ್ತಾಳು. ನಾ ಬರೋ ಟೈಮ್ ನೋಡಿ ಮಕ್ಕೊಂಡಂಗ ಕಾಣಿಸತಿ. ಏನ್ ಕರೇನ ಆರಾಮಿಲ್ಲ ನಮ್ಮ ಅತ್ತಿಗೆ? ಸುಳ್ಳೈತೆ ಏನ್ ಕರೆ ಐತೆ? ಅಲ್ಲ ಮಂಜಿ, ಎಂಟ ದಿನ ಹೋಗಿ ಬರ್ತೇನ್ರಿ ಉಗಾದಿ ಹಬ್ಬಕ್ಕೆ ಅಂತ ಹೇಳಿ ಹೋಗಿ ಬಸು ಜಯಂತಿ ಮಾಡಿ ಬರಾಕತ್ತಿದ್ದೀನಿ ನೀನು. ಇಲ್ಲಿ ಏನ್ ಮಾಡಕ್ ಇಟ್ಟೀನ? ಅಲ್ಲ ನನ್ನ ಗಂಡ ನಾ ಕೆತ್ತಿನಿ ಕಮ್ತಾ ಕಟ್ಟಿ ಒಂದ ಎಷ್ಟು ಗುದ್ದೆ ಆಡ್ತದ ಅನ್ನೋದು ಒಂದ್ ಲೀಟರ್ ಕಬರ್ ಐತೆ ನಿನಗೆ? ಅಲ್ಲ ಅಲ್ಲ ಅಲ್ಲ, ಬಿಡಾಡಿ ಊರ್ ಬಿಡಾಡಿ, ಅಲ್ಲೇ ಅಪ್ಪ ಅವನ ಮ್ಯಾಗ ದರ್ಬಾರ, ಅಣ್ಣನ ಹೆಂಡತಿ ಮ್ಯಾಗ ದರ್ಬಾರ ಮಾಡ್ಕೊಂತ ಅಲ್ಲೇ ಜಂಡ ಊರ್ಬೇಕಂತ ಮಾಡಿದ್ದಾನೆ ಈಕಿನ. ಮಾಡ್ತಾನ ಬಾ ನಿನ್ನ ಬಡ್ಡಿ ಸಮೇತ ಕಕ್ಕಸ್ತಾನ ಬಾ ನೀನ್ ಇಲ್ಲಿ.
ಮಂಜಕ್ಕ, ನಿಮ್ಮ ಅತ್ತಿಯರಿಗೆ ಆರಾಮಿಲ್ಲ ನವ? ಏನ ಕೆಮ್ಮೋದು ನೆಳ್ಳೋದು ಸಪಳ ಬರತಿ? ನಡಿ, ಅಲ್ಲೇ ರೂಮ್ನಾಗ ಹೋಗಿ ನೋಡುನ.
ಯಪ್ಪ ಏನೈತೆ ನನಗೂ ಗೊತ್ತಾಯಿಲ್ಲಪ್ಪ. ಇವ್ರು ಫೋನ್ಯಾಗ ಏನು ಹೇಳಿಲ್ಲ ಬಿಡಂಗಾರ. ಅಲ್ಲಿ ರೂಮ್ ಐತ್ ಬಾ, ಅಲ್ಲಿ ಮಕ್ಕೊಂಡಿರ್ತಾರ, ಕರ್ಕೊಂಡೋಕಿನ್ ಬಾ. ಅತ್ತಿಯರೇ, ನಾನ್ರಿ ಮಂಜಕ್ ಬಂದನ್ರಿ ಊರಿಂದ. ಯಾಕ್ರಿ ಅತ್ತಿಯರ ಆರಾಮಿಲ್ಲನ್ರಿ? ಓ ಮಂಜಕ್ಕ, ಇವತ್ತು ಬಂದೆ ನೀವ? ಹೌದು. ಹ್ಮ್. ಯವ್ವ, ಆ ಕಡೆ ಹೋಗಿದಿ ಹೋಗಿದಿ, ಈ ಕಡೆ ಜಡ ಬಿಡವಲ್ದ ಇವ ಹಾಳಾದ. ಏನಾಗೈತೆ ಏನೈತೆ, ಎರಡು ಮೂರು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದ ಮಾಡಿಸ್ಕೊಳ್ಳೋದ, ದಿನ ಎರಡು ಮೂರು ಮಾಡಿ ಮಾಡಿ ಹೋಗ್ಕಾರ ಬಂದು ಬಂದು, ಆದ್ರೂ ಕಡಿಮೆನೇ ಆಗವಲ್ದು. ಹೌದು ಪ್ರೀತಮ್ಮ ಬಂದೇನಿಲ್ಲ ಇವ, ಕರ್ಕೊಂಡು ಬಂದೆ ಅಲ್ಲೇ ಬಿಟ್ಟು ಬಂದೀಯ? ಅತ್ತಿಯರ ಇಲ್ಲೇ ಅದಾನ್ರಿ ಪ್ರೀತಮ್ಮ, ಕರ್ಕೊಂಡು ಬಂದಾನ ನೋಡ್ರಿ. ಪ್ರೀತು, ನಿಮ್ಮ ಅಮ್ಮನ್ ಮಾತಾಡ್ಸ್ಲಾ?
ಅಮ್ಮ, ನಾನು ಬಂದೇನಿ, ಇಲ್ಲೇ ನಿಂತ ನಿಮ್ಮ.
<coughs> ಅಪ್ಪ, ನೀನು ಬಂದೆ ಅಪ್ಪ. ಚಲೋ ಆತು ಬಿಡಯಪ್ಪ. ಯಾರು ಬಂದಾರವ? ನೀನು ಕರ್ಕೊಂಡು ಒಬ್ಬೇಕೆ ಬಂದೇನ?
ಇಲ್ರಿ ಬೀಗ್ರ, ನಾನು ಬಂದನ್ರಿ. ಒಬ್ಬಕಿನ್ನ ಹೆಂಗ್ ಕಳಿಸಲ್ರಿ ಮಗಳನ್ನ, ಹಿಂಗಾಗಿ ನಾನ ಬರ್ತಾನ ನಡಿವ, ಬಿಟ್ಟು ಬರ್ತಾನಿ ಅಂತಂದೆ. ನಿಮ್ಗೆ ಆರಾಮಿಲ್ಲದ್ ಗೊತ್ತಿಲ್ಲ ಬಿಡ್ರಿ ನಮಗ. ನಿಮ್ಗೆ ಆರಾಮಿಲ್ಲದ್ ಗೊತ್ತಾಗಿದ್ರು ಮತ್ ನಾವು ಲಗುನನ ಕರ್ಕೊಂಡ್ ಬಂದ್ ಬಿಡ್ತಿದ್ವಿ. ಅಲ್ಲರ ಏನಿತ್ರಿ ಏನಿಲ್ಲ. ಈಗ ದವಾಖಾನಿಗೆ ತೋರ್ಸ್ಕೊಂಡ್ರೇನ್ ರೇಟ್? ಮಂಜಕ್ಕ, ನಿಮ್ಮ ಅತ್ತಿಯರಿಗೆ ಒಂದಿಟ್ಟು ಚಾ ಅದು ಮಾಡ್ಕೊಂಬರೋಗ. ಬ್ರೆಡ್ ಬಿಸ್ಕಿಟ್ ತಂದಿಯಲ್ಲ, ಬ್ಯಾಂಗ್ನ್ಯಾಗ ಅದ ನೋಡಲ್ಲಿ, ಅವಕ್ಕನ್ನ ಒಂದಿಟ್ಟು ತಿನ್ನಾಕ ಏನಾರ ತಂದು ಕೊಡು. ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬರು.
ಅತ್ತಿಯರ, ನಾಷ್ಟ ಏನಾರ ಮಾಡಿರೇನಿಲ್ರಿ? ಮಾಡ್ಕೊಂಬರ್ಲೇನ್ರಿ? ಎಲ್ಲಿ ನಾಷ್ಟಾನೇ ಯವ್ವ, ಒಂದಿಟ ರಾಗಿ ಗಂಜಿ ಮಾಡ್ಕೊಂಡ್ ಬಂದ್ ಕೊಡ್ಲಾ ಅಂತಂದೆ. ಅದು ಯಾಕೆ ಹಿಂದಕ್ಕೂ ಹೋಗ್ಲಿಲ್ಲ ಮುಂದಕ್ಕೂ ಹೋಗ್ಲಿಲ್ಲ. ಗುಳಿಗೆ ತಗೊಳ್ಳೋ ಸಂಬಂಧ ಒಂದೇ ಗುಟಕ ಕುಡುದೆ. ಏನ್ ನಾಷ್ಟ ಇಲ್ಲ ಏನಿಲ್ಲ ನೋಡುವ ಯವ್ವ. ಹಂಗಿದ್ರೆ ತಡ್ರಿ, ಒಂದಿಟ್ಟು ಮೆತ್ತಗ ಉಪ್ಪಿಟ್ಟರ ಮಾಡ್ಕೊಂಡ್ ಬರ್ಲಿ ಹಂಗಾರ.
ಒಂದಿಟ್ಟು ಏನ್ರಿ ಬಿಸಿದು ಮಾಡ್ಕೊಂಬರು, ತಿಂದು ಚಾ ಕುಡಿತಾರ.
ಯವ್ವ, ನಾ ಎಂತ ಚಲೋ ಇದ್ದೆ ನಮ್ಮ ಅವ್ವನ ಮನ್ಯಾಗ, ಮತ್ತು ಇಲ್ಲಿ ಬಂದು ಶೆಟಿದಾತು. ಇಲ್ಲಿ ಬನ್ನಿ ಅಂದ್ರೆ ಬರೀ ಮಾಡೋದ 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 ಸಾಕು ಸಾಕಾಗಿ ಹೋಗೈತೆ ನನಗರ. ಈಕಿ ನಮ್ಮ ಅತ್ತಿ ಎಂತ ಚಲೋ ಇದ್ಲು, ನಾ ಬಂದಾಗೆಲ್ಲ ಎಂತ ಚಲೋ ನೋಡ್ಕೋತಿದ್ಲು. ಈ ಸತಿ ಈಗೇನಕ್ಕೆ ಏನಾತ್ ನಮ್ಮ ಅತ್ತಿಗೆ? ಎಲ್ಲ ಹೋಗುವಾಗ ಚಲೋನ ಅದಾಳ, ಏನಾಗಿಲ್ಲ. ಬೇಕ್ ಬೇಕಂತ ಏನಾರ ಮಾಡಕತ್ತಾಳನ? ಏನು ಒಂದು ತಿಳಿವಲ್ದಲ್ಲ. ಪ್ರೀತಮ್ಮ, ಯಪ್ಪ ಎಲ್ಲಿದೆ ನನ್ನ ಮಗನ? ಬಾರಪ್ಪ ಇಲ್ಲಿ ಮ್ಯಾಗ.
ಅಮ್ಮ, ನಿಂಗೆ ಏನಾಗೈತಿ?
ನಿಮ್ಮ ಅಮ್ಮಾಗ ಯಾಕ ಮೈಯಾಗ ಹುಷಾರಿಲ್ಲಪ್ಪ. ನಿಮ್ಮ ಪಪ್ಪ ಬಣ್ಣಂದ್ರ ರಾತ್ರಿ ದವಾಖಾನಿಗೆ ಕರ್ಕೊಂಡು ಹೋಗಿ ಅಮ್ಮನ್ನ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬರುವಂತ್ರಂತ. ಹೌದು, ಅಳ್ಯಾರೆಲ್ಲಿ ಕಾಣವಲ್ರಲ್ರಿ, ಅಳ್ಯಾರೆಲ್ಲಿ ಹೋಗ್ಯಾರ್ರಿ?
ಅವ ಏನೋ ಹೊಲ್ದಾಗ ಕೆಲಸ ಐತಿ ಅಂತೇಳಿ ಹೋಗ್ಯಾನಪ್ಪ. ಮತ್ತಲ್ಲಿ ದನ ಕರ ಅಂತೇಳಿ ಅಲ್ಲಿ ಸಾಕಷ್ಟು ಮಾಡ್ಕೊಂಡ್ ಬಿಟ್ಟಾರ. ಮತ್ತೆ ಅವಕ್ಕೆಲ್ಲ ಮೇವು ಕೋದ್ ಹಾಕೋದು, ದನಕ್ಕೆ ನೀರು ಇಡೋದು, ಹಿಂಡಿ ಬೂಸ ಇಡೋದು, ಅದ ಇದೆ ಅಂತೇಳಿ ಇದ್ದೇ ಇರುತ್ತೆ. ಒಬ್ಬಂಟಿಗರ ಮಂತಾನ, ಅದ್ರಾಗ ಕಮ್ತದ ಮಂತಾನ ಅಂದ್ಮ್ಯಾಗ ಎಷ್ಟು ಮಂದಿ ಇದ್ರು ಕಡಿಮೆನೇ. ನಿಂತ ಬಿಟ್ರಲ್ರಿ, ಕುಂದ್ರಿ.
ಅಲ್ಲ, ಇಷ್ಟೆಲ್ಲ ತೊಂದ್ರೆ ಐತಿ ನಿಮಗ, ಒಂದ್ ಮಾತು ಹೇಳಿದ್ರೆ ನಾವು ಕರ್ಕೊಂಬಂದ್ ಬಿಡ್ತಿರ್ಕಿಲ್ಲನ್ರಿ. ಅಲ್ಲ, ನೀವೇನು ಹೇಳೇ ಇಲ್ಲ ನಮ್ಮ ಮುಂದ.
ಅಯ್ಯೋ, ನಾವ ಸುಳ್ಳ ನಮ್ಮ ನಿಗ್ರಹ ತಂದು ನಿಮ್ಗೆ ಎದಕ್ಕೆ ಹಾಕೋದು? ಏನೋ ಅಪರೂಪಕ್ಕೆ ಹೋಗಾಳ ಅಂತೇಳಿ ನಾವು ಏನು ಹೇಳಕ್ ಹೋಗ್ಲಿಲ್ರಿ.
ಇಂಥ ಟೈಮ್ದಾಗ ಆಗ್ಲಿಲ್ಲ ಅಂತಂದ್ರೆ ಹೆಂಗ್ರಿ? ಅಲ್ಲ, ಒಂದ್ ಮಾತ್ರ ನೀವು ಹಚ್ಚಿ ಹೇಳ್ಬೇಕಾಗಿತ್ತು ಬಿಡ್ರಿ. ಹಿಂಗ ಹಿಂಗಪ್ಪ ಭಾಳ ತ್ರಾಸ ಆಗೈತಿ, ಅಟ್ ಕರ್ಕೊಂಬರ್ರಿ ಅಂತ ನನಗೆ ಹೇಳಿದ್ರ ನಾ ಕರ್ಕೊಂಬರ್ತಿದ್ದೆ ರೀ. ಅದು ನಿನ್ನೆ ಹಳ್ಯಾರ ಫೋನ್ ಹಚ್ಚಾರ ಅನ್ನೋದು ಹೇಳಿದ್ರಿ, ಹಿಂಗಾಗಿ ನಾನ ಕರ್ಕೊಂಡ್ ಬಂದೆ ರೀ.
ನಮ್ಮ ಅತ್ತೆ ಯಾಕ ಭಾಳ ಓವರ್ ಮಾಡಕತ್ತಾಳ, ಬೇಕ್ ಬೇಕಂತ ನಮ್ಮ ಅಪ್ಪನ ಮುಂದೆ ಮಾಡಕತ್ತಾಳ. ನಾ ಈಗ ಏನಾರ ಹೊಳ್ಳಿ ಅನ್ನಿ ಸುಮ್ಮನೆ ನಮ್ಮಪ್ಪ ನನಗೆ ಬೇರೆ ಕಾಸು ಮತ್ತು ಇದನ್ನ ನಮ್ಮ ಅಪ್ಪನ ಮುಂದೆ ಮಾತಾಟ ನನಗೆ ಇದನ್ನ ಮಾಡ್ತಾಳೆ. ಊರಿಗೆ ಹೋದ ಸದಕ್ಕೆ ನಮ್ಮಪ್ಪ ಸದಕ್ಕೆ ನನಗೆ ಮರ್ಯಾದೆ ಕೊಡ್ಲಂಗೆ ಮಾಡ್ತಾಳೆ. ಮತ್ತೆ ಎಂತೆ ತನ್ನಗದನಿ ನಮ್ಮಪ್ಪ ಹೋಗ್ಲಿ ಯಾವಾಗ ನೋಡ್ಕೋತಾನಿಕಿನ.